ನಮಸ್ಕಾರ. ಜ್ಯೋತಿಷ್ಯಶಾಸ್ತ್ರದಲ್ಲಿ ನಂಬಿಕೆ ಇರುವವರಿಗೆ October 2025 ಮಿಥುನ ರಾಶಿ ಮಿಥುನ ಲಗ್ನದವರ ಮಾಸ ಭವಿಷ್ಯ ತಿಳಿಯೋಣ ಬನ್ನಿ. ವೃತ್ತಿ ಜೀವನ. ತಿಂಗಳ ಆರಂಭದಲ್ಲಿ ಗುರು ದುರ್ಬಲನಾಗಿರುತ್ತಾನೆ. ನಂತರ ಅನುಕೂಲಕರ ಸ್ಥಾನಕ್ಕೆ ಬರುವುದರಿಂದ ವೃತ್ತಿ ಜೀವನದಲ್ಲಿ ಉತ್ತಮ ಬೆಳವಣಿಗೆಯನ್ನು ಕಾಣಬಹುದು. ಕೆಲಸದ ಸ್ಥಳದಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಸಿಗುತ್ತದೆ. ಇದು ಗುರುವಿನಿಂದ ಸಿಗುವ ಫಲ. ಇನ್ನು ಶೈಕ್ಷಣಿಕ ಕ್ಷೇತ್ರದಲ್ಲಿ ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣದ ವಿದ್ಯಾರ್ಥಿಗಳಿಗೆ ಕೆಲವು ಸವಾಲುಗಳು ಎದುರಾಗಬಹುದು. ಆದರೆ ನಿರಂತರ ಪ್ರಯತ್ನದಿಂದ ಗುರಿ ತಲುಪುವ ಸಾಧ್ಯತೆ ಇದೆ. ನಿಮಗೆ ಗುರು ಅನುಕೂಲಕರನಾಗುವುದರಿಂದ ನಿಮಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸ್ವಲ್ಪ ದಿನಗಳ ನಂತರ ಅಭಿವೃದ್ಧಿಯಾಗುತ್ತದೆ. ಇನ್ನು ಕುಟುಂಬ ಜೀವನದಲ್ಲಿ ನಾಲ್ಕನೇ ಮನೆಯ ಮೇಲೆ ಧನಾತ್ಮಕ ಅಥವಾ ಋಣಾತ್ಮಕ ಪ್ರಭಾವವೂ ಇಲ್ಲ. ಹೊಸ ಸಂಘರ್ಷಗಳೇನು ಉದ್ಭವಿಸುವ ಸಾಧ್ಯತೆಯೂ ಇಲ್ಲ. ಕುಟುಂಬದಲ್ಲಿ ಶಾಂತಿ ಸಮಾಧಾನ ಇದೆ. ಅದನ್ನೇ ನೀವು ಮುಂದುವರಿಸಿಕೊಂಡು ಹೋದರೆ ಉತ್ತಮ. ಇನ್ನು ಪ್ರೇಮ ಮತ್ತು ವೈವಾಹಿಕ ಜೀವನ ನೋಡುವುದಾದರೆ ಅಪನಂಬಿಕೆಯ ಚಕ್ರ ಆರಂಭವಾಗುವ ಸಾಧ್ಯತೆ ಇದೆ. ಸಂವಹನ ಕಡಿಮೆ ಮಾಡುವುದು ಬುದ್ಧಿವಂತಿಕೆಯಾಗಿದೆ. ವಿವಾಹಿತರು ತಾಳ್ಮೆ ಮತ್ತು ಬುದ್ಧಿವಂತಿಕೆಯಿಂದ ಸಮಸ್ಯೆಗಳನ್ನು ಎದುರಿಸಿದರೆ ಸಂತೋಷಕರ ದಾಂಪತ್ಯ ಜೀವನ ಸಾಧ್ಯವಾಗುತ್ತದೆ. ಆರ್ಥಿಕ ಸ್ಥಿತಿಯನ್ನು ನೋಡೋಣ. 11ನೇ ಮನೆಯಾದ ಅಧಿಪತಿ ಮಂಗಳ ದುರ್ಬಲ ಸ್ಥಿತಿಯಲ್ಲಿರುವುದರಿಂದ ಆರ್ಥಿಕವಾಗಿ ಮಿಶ್ರ ಫಲಿತಾಂಶಗಳ ನಿರೀಕ್ಷೆ. ಖರ್ಚುಗಳ ಮೇಲೆ ನಿಯಂತ್ರಣ ಅಗತ್ಯ. ಏಕೆಂದರೆ ನಿಮಗೆ 10ನೇ ಮನೆಯಲ್ಲಿ ಯೋಗಕಾರಕನಾದ ಶನಿಯು ಇರುವುದರಿಂದ ಕುಜನಿಂದ ನಿಮಗೆ ಆರಂಭಿಕ ತೊಂದರೆಗಳಾದರೂ ನಂತರ ಅದು ಸರಿ ಹೋಗುತ್ತದೆ. ಇನ್ನು ಆರೋಗ್ಯ ವಿಷಯದಲ್ಲಿ ನೋಡುವುದಾದರೆ ಗುರು ಮತ್ತು ಬುಧನ ಪ್ರಭಾವದಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀಳಬಹುದು. ಸಮತೋಲಿತ ದಿನಚರಿಯನ್ನು ಅನುಸರಿಸಿದರೆ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಪರಿಹಾರವಾಗಿ ಬೇವಿನ ಮರದ ಬುಡಕ್ಕೆ ನೀರು ಹಾಕುವುದು ಶ್ರೇಷ್ಠ. ಇದು ಒಂದು ಸಮತೋಲಿತ ತಿಂಗಳು ಆಗಬಹುದು. ಆದರೆ ತಾಳ್ಮೆ ಮತ್ತು ಜಾಣ್ಮೆ ಅಗತ್ಯವಿದೆ. ಹಾಗಾಗಿ ಮಿಥುನ ರಾಶಿ ಮಿಥುನ ಲಗ್ನದವರಿಗೆ ಅಕ್ಟೋಬರ್ ಮಾಸವು ಎಲ್ಲವೂ ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ ವಂದನೆಗಳು.